ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇದ್ದೀನಿ. ನಾವು ಇಲ್ಲಿ ತುಂಬ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಇವತ್ತು ಒಂದು ಸೂಪರಾಗಿರೋ ವೀಳ್ಯದೆಲೆ ರಸಂನ ಹೇಗೆ ಮಾಡೋದಂತ ನೋಡೋಣ. ಇದೇನಕ್ಕಪ್ಪ ಒಳ್ಳೆಯದು ಅಂದರೆ, ನಮಗೆ ಹಶ್ವಾಗ್ತಾ ಇಲ್ಲ ಅಂದರೆ ಈ ರಸಂ ಮಾಡಿ ತಿನ್ನೋದ್ರಿಂದ ಹಶ್ವಾಗುತ್ತೆ ನಮಗೆ ಚೆನ್ನಾಗಿ. ಅದಾದಮೇಲೆ ಹೊರಗಡೆ ನಾವು ಆಯಿಲ್ ಫುಡ್ಡು ಜಾಸ್ತಿ ತಿಂದಿರ್ತೀವಲ್ಲ, ಆಯಿಲ್ ಫುಡ್ಡು ತಿಂದಾಗ ನಮಗೆ ಮಂದಗತಿಯಲ್ಲಿರುತ್ತೆ. ಸೊ ಹಾಗಾಗಿ ಈ ಥರ ನಾವು ಮಾಡ್ಕೊಂಡು ತಿನ್ನೋದ್ರಿಂದ ಅದು ಕ್ಲಿಯರ್ ಆಗುತ್ತೆ. ಸೊ ಹೇಗೆ ಮಾಡೋದಂತ ನೋಡೋಣ. ಇದಕ್ಕೆ ಬೇಕಾದಂಥ ಸಾಮಗ್ರಿಗಳಿಷ್ಟೇ. ಮೊದಲನೇದಾಗಿ ವೀಳ್ಯದೆಲೆ ಪ್ಲಸ್ ಬಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಬೇಕು. ಅದು ಒಂದು ಕಡೆ ಇಟ್ಕೊಳ್ಳಿ. ವೀಳ್ಯದೆಲೆನ ಚೆನ್ನಾಗಿ ನೀಟಾಗಿ ತೊಳೆದು ಅದೊಂದು ಕಡೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೋಬೇಕಾಗತ್ತೆ. ಅದಾದಮೇಲೆ ಜೀರಿಗೆ, ಮೆಣಸು ಮತ್ತು ಬೆಳ್ಳುಳ್ಳಿ ಇದು ಮೂರು ಒಂದು ಕಡೆ ಪೇಸ್ಟ್ ಮಾಡಿ ಇಟ್ಕೊಳ್ಬೇಕು. ತರಿ ತರಿಯಾಗಿ ರುಬ್ಕೋಬೇಕು. ಅದೇ ರೀತಿ ವೀಳ್ಯದೆಲೆ ಮತ್ತು ಬಂದು ಕೊತ್ತಂಬರಿ ಸೊಪ್ಪು ಇದೆರಡೂ ತರಿ ತರಿಯಾಗಿ ರುಬ್ಕೋಬೇಕು. ಇದೆರಡೂ ಒಂದು ಪಾತ್ರೆಗೆ ಹಾಕ್ಕೊಳ್ಬೇಕು. ನಾವು ರಸಂ ಯಾವುದ್ರಲ್ಲಿ ಮಾಡ್ತೀವೋ ಆ ಪಾತ್ರೆಯಲ್ಲಿ ಹಾಕ್ಕೊಂಡು ಅದೇ ಪಾತ್ರೆಗೆ ಸ್ವಲ್ಪ ಅರಿಶಿನ, ಉಪ್ಪು ಹಾಕ್ಕೋಬೇಕು. ಅದಾದಮೇಲೆ ಎರಡು ಟೊಮೆಟೊನ ತಗೊಂಡು ಚೆನ್ನಾಗಿ ನಮ್ಮ ಕೈಯಲ್ಲೇ ಕಿವುಚ್ಬೇಕು. ನಮ್ಮ ಕೈಯಲ್ಲಿ ಕಿವಿಚೋದ್ರಿಂದನೇ ಅದೊಂದು ಟೇಸ್ಟ್ ಬರುತ್ತೆ. ಸೊ ಹಾಗಾಗಿ ಕೈಯಲ್ಲಿ ಚೆನ್ನಾಗಿ ಕಿವುಚಿಬಿಟ್ಟು ಅದನ್ನು ಹಾಕಿ ಸ್ವಲ್ಪ ಒಂದೆರಡು ಲೋಟ ನೀರು ಹಾಕಿ ಸ್ಟವ್ ಮೇಲೆ ಇಟ್ಬಿಡಿ. ಇಟ್ಮೇಲೆ ಕುದಿ ಬರುತ್ತೆ. ಅದು ಸ್ವಲ್ಪ ಕುದಿ ಬಂದಾಗ ನೋಡ್ಕೊಳ್ಬೇಕಾಗುತ್ತೆ. ನೋಡಿ, ತೋರಿಸ್ತಾ ಇದ್ದೀವಲ್ಲ, ಇದೇ ರೀತಿ ಕುದಿ ಬರುತ್ತೆ. ಕುದಿ ಬಂದಾಗ, ಸ್ವಲ್ಪ ಕುದಿ ಬಂದಾಗ ಆಫ್ ಮಾಡಿ ಸ್ವಲ್ಪ ನೀರು ಚಿಮುಕಿಸ್ಬೇಕು. ನೀರು ಚಿಮುಕಿಸಿ ತೋರಿಸ್ತೀವಿ ನೋಡಿ, ಕುದಿ ಬರ್ತಾ ಇದೆ ಅಲ್ವಾ? ಸೈಡಲ್ಲೆಲ್ಲ ನೋಡಿ, ನಿಮ್ಗೆ ಗೊತ್ತಾಗ್ತಿದೆ. ರಸಮ್ ಅನ್ನೋದು ಯಾವಾಗಲೂ ಈ ಥರ ಇರಬೇಕು, ಫುಲ್ ಕುದಿಯೋಕ್ಕೆ ಬಿಡಲೇಬಾರ್ದು. ಸಣ್ಣಕ್ಕೆ ಎಲ್ಲ ಕಡೆಯೂ ಬರ್ತಾಯಿದೆ, ಲೈಟಾಗಿ ಬರ್ತಾ ಇದೆ ನೋಡಿ. ನೋಡಿ, ಈ ಸ್ಟೇಜಲ್ಲಿ ನಾವು ಆಫ್ ಮಾಡಬೇಕು. ಆಫ್ ಮಾಡಿ ಸ್ವಲ್ಪ ನೀರನ್ನ ಚಿಮುಕಿಸ್ಬೇಕು. ಚಿಮುಕಿಸ್ಬಿಟ್ಟು ಇದೊಂದು ಕಡೆ ಎತ್ತಿಟ್ಕೊಬಿಡೋಣ. ಈಗ ಒಗ್ಗರಣೆಗೆ ಎಣ್ಣೆ ಹಾಕಿ, ಒಂದು ತವದಲ್ಲಿ ಎಣ್ಣೆ ಹಾಕಿ, ಆಮೇಲೆ ಒಣಗಿದ ಮೆಣಸಿನ್ಕಾಯಿ, ಸಾಸಿವೆ ಎಲ್ಲ ಹಾಕೋ ಅವಶ್ಯಕತೆ ಇಲ್ಲ ಇದಕ್ಕೆ, ಇಂಗು ಹಾಕೋ ಅವಶ್ಯಕತೆ ಇಲ್ಲ. ಎಣ್ಣೆ, ಒಣಗಿದ ಮೆಣಸಿನ್ಕಾಯಿ ಹಾಕಿ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡೋ ತನಕ ಹುರಿಬೇಕು. ಹುರಿದು ಸ್ವಲ್ಪ ಕರಿಬೇವು ಸೊಪ್ಪು ಹಾಕಿ ಸ್ಟವ್ನ ಆಫ್ ಮಾಡಿಬಿಡಿ. ಆಫ್ ಮಾಡಿ ಅದನ್ನು ಒಗ್ಗರಣೆಗೆ ಹಾಕಿ ಅಷ್ಟೇ, ಮುಗೀತು. ಸಿಂಪಲ್ ವೀಳ್ಯದೆಲೆ ರಸಂ. ತಿಂದು ನೋಡಿ, ಟೇಸ್ಟ್ ಅಂತೂ ಅಲ್ಟಿಮೇಟ್. ಒಳ್ಳೆ ಹೊಟ್ಟೆಗೂ ಒಳ್ಳೆಯದು, ನಮ್ಮ ಆರೋಗ್ಯಕ್ಕೂ ಒಳ್ಳೆಯದು. ನಮ್ಮ.